ಸ್ವಿಮ್ಮಿಂಗ್ ಪೂಲ್ ನೀರ್ಗಿಂತ ನಿನ್ನ ಕಣ್ಣೀರೇ ಜಾಸ್ತಿ ಆದಾಗ ಉಂಟು. ಸರಿಗೆ ಹೇಳ್ತಿದ್ದಾಳೆ, ಅಲ್ಲಿ ಒಂದು ಶಾರ್ಕ್ ಉಂಟು, ಅದಕ್ಕೆ ನಂಗೆ ಸ್ವಿಮ್ಮಿಂಗ್ ಮಾಡ್ಲಿಕ್ಕೆ ಬೇಡ ಅಂತೇಳಿ. ಅದಕ್ಕೆ ಸರ್ ಹೋಗಿದ್ದಾರೆ. ನಾನು ಮದ್ವೆಗೆ ಸಮೇತ ಇಷ್ಟು ಕೂಗ್ಲಿಲ್ಲ. ಕ್ರೈ ಮಾಡಬಾರ್ದಂತೆ ನೋಡಿ. ವೀಣಕ್ಕದು ಹಲ್ಲು ರಿಪೇರಿ ಮಾಡ್ಲಿಕ್ಕೆ ಬಂದೇವೆ ಗ್ಯಾರೇಜಿಗೆ.
ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel.
ನಮಸ್ಕಾರ ಎಲ್ಲರಿಗೂ, welcome back to my channel. ಲಿಲ್ಲಿಯನ್ನು ಮಾಲಿದಾಳೆ, ಅವಳ ಅಕ್ಕ ಇಲ್ಲ ಅಲ್ಲ, ಅದಕ್ಕೆ ಮಾಲಿದವಳು. ಸೊ ಇವತ್ತು ವೀಣಕ್ಕದು ಹಲ್ಲು ತೋರಿಸ್ಲಿಕ್ಕೆ ಉಂಟಾಯ್ತಾ. ತುಂಬ ಜನರು ಸ್ಟಾರ್ಟಿಂಗ್ ನಾನು ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದಾಗ ಕೇಳ್ತಿದ್ರು, ಅದ್ಯಾರು ಹಲ್ಲು ಎದುರಿರುವವರು, ಅದ್ಯಾಕೆ ಅವರ ಹಲ್ಲು ರಿಪೇರಿ ಮಾಡಲಿಲ್ಲ ಅಂತೇಳಿ ತುಂಬ ಕ್ವಶನ್ಸ್ ಬರ್ತಿತ್ತು. ಮತ್ತೆ ಅವರಿಗೆ ಕೇಳಿ ಕೇಳಿ ಬಚ್ಚಿತೇನೆ, ಈಗ ಏನು ಪತ್ತೆ ಇಲ್ಲ ಅವ್ರದ್ದು, ವೀಣಕ್ಕದ ಹಲ್ಲು ಬಗ್ಗೆ ಕೇಳ್ತಿರುವವ್ರದ್ದು. ಸೊ ವೀಣಕ್ಕದು ಹಲ್ಲು ಉಂಟಲ್ಲ, ತುಂಬಾನೇ ಕಾಂಪ್ಲಿಕೇಟೆಡ್ ಆಯ್ತಾ. ಯಾಕೆ ರಿಪೇರಿ ಮಾಡಿಸಿಲ್ಲ ಅಂದರೆ ಅದು ತುಂಬಾನೇ ಕಾಂಪ್ಲಿಕೇಟೆಡ್. ಎಷ್ಟು ಒಂದು ಈಗ ಅವರಿಗೆ 53 ಇಯರ್ಸ್. ಸಾಧಾರಣ ಅವ್ರು ಚಿಕ್ಕ ಇರುವಾಗಲೇ ಅವರ ಹಲ್ಲು ಎದುರ್ದು ಮೂರ್ನಾಲ್ಕು ಹಲ್ಲು ಟ್ರಾನ್ಸ್ಪ್ಲಾಂಟ್ ಅಂತೆ, ಇಂಪ್ಲಾಂಟ್, ಟ್ರಾನ್ಸ್ಪ್ಲಾಂಟ್ ಅಲ್ಲ ಮಾರ್ರೆ, ಇಂಪ್ಲಾಂಟ್ ಮಾಡಿದ್ದಾರೆ ಆಯ್ತಾ. ಅಂದ್ರೆ ಡ್ರಿಲ್ ಮಾಡಿ, ಬೋನಿಗೆ ಡ್ರಿಲ್ ಮಾಡಿ ಹಲ್ಲು ಇಡುದು. ಇಂಪ್ಲಾಂಟ್ ಅಂದ್ರೆ ಏನಂದ್ರೆ, ನಮ್ಮ ಇದು ನಿಜ್ಜಿ ಉಂಟಲ್ಲ, ನಿಜ್ಜಿಗೆ ಡ್ರಿಲ್ ಮಾಡಿ ಹಲ್ಲನ್ನು ಇಡುದು ಆಯ್ತಾ. ತುಂಬಾನೇ ಪೇನ್ಫುಲ್ ಪ್ರೋಸೆಸ್. ಸೊ ಇಮ್ಯಾಜಿನ್ ಮಾಡಿ, ಒಂದು 40 ವರ್ಷ ಮುಂಚೆವೇ ಅವರ ಪೇರೆಂಟ್ಸ್ ಅವರಿಗೆ ಮಾಡಿದ್ರು. ಆಗ ಎಂತ ಟೈಪುದು ಹೈಪ್ ಇರ್ಬೋದಾ, ದೊಡ್ಡ ಸರ್ಜರಿ ಆಗಿರ್ಬೋದು. ಈಗಂತೂ ತುಂಬಾ ಕಾಮನ್, ಈಗನೇ ಎಕ್ಸ್ಪೆನ್ಸಿವ್. ಒಂದು ಹಲ್ಲಿಗೆ ಸಾಧಾರಣ 40-50 ಸಾವಿರ ಉಂಟು ಇಂಪ್ಲಾಂಟ್ ಮಾಡುದಾದ್ರೆ. ರೂಟ್ ಕೆನಲ್ ಎಲ್ಲ 5-6 ಸಾವಿರಗೆ ಮಾಡ್ತಾರೆ, ಅದೇ ಇಂಪ್ಲಾಂಟ್ ತುಂಬಾನೇ ಎಕ್ಸ್ಪೆನ್ಸಿವ್ ಆಯ್ತಾ. ಸೊ ಅವರದು ಇಂಪ್ಲಾಂಟ್ ಆಗಿದೆ ಅವ್ರು ಚಿಕ್ಕ ಇರುವಾಗಲೇ ಮೂರು ಹಲ್ಲುದು ಇಂಪ್ಲಾಂಟ್ ಮಾಡಿದ್ರು. ಅದು ನಿಜ್ಜಿಗೆ ಒಮ್ಮೆ ಡ್ರಿಲ್ ಮಾಡಿದ್ರೆ ಮತ್ತೆ ಯಾವ ಗಾಳಿ ಬರಲಿ, ಬಿರುಗಾಳಿ ಬರಲಿ, ತೂಫಾನ್ ಬರಲಿ, ಆ ಹಲ್ಲು ಅಲ್ಲಡುದಿಲ್ಲ. ಇವರದ್ದು ಎಂತಾಯ್ತು, ಏಜಿಂಗ್ ಆಗುವಾಗ ಒಂದು 30 ವರ್ಷ ಆದ ನಂತರ ಇವರು ಬೋನ್ ತಿಂತಿದ್ರು, ಮಟನ್ ಬೋನ್. ತುಂಬ ಶ್ರದ್ಧೆಯಿಂದ ಮಟನ್ ಬೋನನ್ನು ಎಂಜಾಯ್ ಮಾಡ್ತಾ ತಿಂತಿದ್ರು. ತಿನ್ನುವಾಗ ಕಚ್ಚುವಾಗ ಹಲ್ಲು ಮಟನ್ದು ಒಳಗೆ. ನಾನಾ ಮಟನ್ ಅಂತ ನೆನೆಸಿ ಅವ್ರು ಗಟ್ಟಿ ತಿಂದದು, ಪಾಪ ಫುಲ್ ಕಾನ್ಸಂಟ್ರೇಟ್ ಮಾಡ್ತಾ ತಿಂತಿದ್ರು ಅವರು. ಅದು ಹಲ್ಲು ಆಗ್ಲಿಲ್ಲ, ಹಲ್ಲಿಗೆ ಅಲ್ಲೇ ಮಾಲಿತ್ತು. ಸೊ ಅದಕ್ಕೆ ಅವರ ಎರಡು ಎದುರ್ದು ಎರಡು ಹಲ್ಲು ಹೋಗಿತ್ತು, ಸ್ಕ್ರೂ ಇತ್ತು ಅಲ್ಲೇ. ಸೊ ನಾನು ಇಲ್ಲಿ ಆಲ್ರೆಡಿ ಕೇಳಿದ್ದೆ, ಅವರು 2021ಗೆ ಇಲ್ಲಿ ಬಂದಿದ್ರು. ಸೊ ನಾನು ಡೆಂಟಿಸ್ಟ್ ಹತ್ರ ಹೋಗಿ ಕೇಳಿದ್ದಕ್ಕೆ ಅವರು ಧೈರ್ಯವೇ ಮಾಡ್ತಿಲ್ಲ ಇಲ್ಲಿ ಯಾರು ಸಹ. ಇಬ್ಬರ ಹತ್ರ ಹೋದಾಗ ಸಹ ಅವರು ಹೇಳಿದ್ರು ಇದು 1 ಮಂತ್ ಪ್ರೊಸೆಸ್ ಅಂತೆ. ಅದು ಸ್ಕ್ರೂ ತೆಗೆದು, ಒಂದೊಂದು ಹಲ್ಲುದು ಸ್ಕ್ರೂ ತೆಗೆದು ಸ್ಟಿಚ್ ಮಾಡಿ, ಪುನಃ ಒಂದು ಸ್ವಲ್ಪ ಅದು ಗುಣ ಆದ ನಂತರ ಇನ್ನೊಂದು ಹಲ್ಲುದು ಅದೇ ಪ್ರೊಸೆಸ್ ಫಾಲೋ ಮಾಡಬೇಕು. ಸೊ ಒಂದು ತಿಂಗಳು ಓಡಾಡಬೇಕು ಅವರ ಹಲ್ಲು ಫುಲ್ ಸರಿ ಸರಿ ಮಾಡಬೇಕಾದ್ರೆ. ಸೊ ಅದೊಂದು ಲಾಂಗ್ ಪ್ರೊಸೆಸ್ ಅಂತೇಳಿ ಹೇಳಿದ್ರು. ಎಲ್ಲೆಲ್ಲಿ ಡೆಂಟಲ್ ಶಾಪ್ ಸಿಗ್ತದೆ ಅಲ್ಲೆಲ್ಲ ನಾನು ಕನ್ಸಲ್ಟೇಷನ್ಗೆ ಕೊಂಡೋಗುದು ವೀಣಾಕನ್. ಯಾರಾದ್ರೂ ಒಬ್ಬರು ಧೈರ್ಯ ಮಾಡಿ ಇವರದು ಸ್ವಲ್ಪ ಟ್ರೀಟ್ಮೆಂಟ್ ಮಾಡ್ತಾರಂತ ಇಂಡಿಯನ್ ಕ್ಲಿನಿಕ್ಸಿಗೆ. ಎಲ್ಲರೂ ಸಹ ಒಂದು ತಿಂಗಳಾಗ್ತದೆ, 2 ತಿಂಗಳಾಗ್ತದೆ ಹಾಗೆ ಹೇಳ್ತಿದ್ರು. ಒಂದು ತಿಂಗಳ ನರಮನೆಗೆ ತಿನ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ನರ್ವಸ್ ಆಗುದ್ಲವ. ಸೊ ಅವರಿಗೆ ಸಹ ಫುಲ್ ನರ್ವಸ್ ಆಗಿತ್ತು. ಅವರು ಸಹ ಎಗ್ರಿ ಆಗ್ಲಿಲ್ಲ, ನಂಗೆ ಬೇಡವೇ ಬೇಡ, ನಾನು ಮಾಡುದಿಲ್ಲ, ಹಾಗೆ ಇರಲಿ, ನಂಗೆ ಅಷ್ಟು ನೋವು ತಿನ್ಲಿಕ್ಕೆ ಆಗುದಿಲ್ಲ ಅಂತೇಳಿ ಅವ್ರು ಧೈರ್ಯವೇ ಮಾಡಲಿಲ್ಲ. ಈಗಂತೂ ಅವರನ್ನು ತುಂಬ ಕನ್ವಿನ್ಸ್ ಮಾಡಿದೆವು. ಕನ್ವಿನ್ಸ್ ಮಾಡಿ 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 ಈಗ ಫೈನಲಿ ಒಪ್ಪಿದ್ದಾರೆ ಹಲ್ಲುದು ಟ್ರೀಟ್ಮೆಂಟ್ ಮಾಡಲಿಕ್ಕೆ. ಈಗ ಒಬ್ಬರ ಹತ್ರ ಮಾತಾಡಿದೆ ನಾನು. ಸೊ ಅವರು ಹೇಳಿದರು 15 ಡೇಸಲ್ಲಿ ಫುಲ್ ಟ್ರೀಟ್ಮೆಂಟ್ ಮಾಡಿ ಕೊಡ್ತೇನೆ, ಬಟ್ ನೀವು ನಾನು ಹೇಳುವ ಡೇಟ್ಸಿಗೆ ಬರಬೇಕು ಅಂತೇಳಿ. ಸೊ ನಾವು ಹೇಳಿದೆ ಓಕೆ, ನಾವು ತರ್ತೇವೆ ಅವರನ್ನು, ಯಾವುದೆಲ್ಲ ಡೇಟ್ಸ್ ಹೇಳ್ತೀರಿ ತಗೊಂಡು ಬರ್ತೇವೆ ಅಂತೀವಿ. ಸೊ ಇವತ್ತು ಅಪಾಯಿಂಟ್ಮೆಂಟ್ ವೀಣಕ್ಕನು ಕೊಂಡೋಗ್ಲಿಕ್ಕೆ. ಮತ್ತೆ ಹಲ್ಲು ತೆಗೆಯುವಾಗ ಅವರು ಸಹ ಧೈರ್ಯ ಮಾಡಬೇಕಲ್ಲ, ಅವ್ರಿಗೆ ಧೈರ್ಯ ಇಲ್ಲದ್ರೆ ಮತ್ತೆ ತಿನ್ಲಿಕ್ಕೆ ಆಗ್ಲಿಲ್ಲದ್ರೆ, ಮತ್ತೆ ನಾನು ಅವರ ಎದುರಲ್ಲಿ ಮಟನ್ ತಿನ್ನುವಾಗ ಅವರಿಗೆ ಬೇಜಾರಾಗುದು, ಮಟನ್ಗೆ ಬೇಜಾರಾಗುದು, ಸುಮ್ಮನೆ ಯಾವುದು ಬೇಡ ಅಂತೇಳಿ ನಾನು ಸಹ ಸ್ವಲ್ಪ ಸುಮ್ಮನೆ ಇದ್ದೆ. ಬಟ್ ಈಗ ಎಂತ ಆಗಿತ್ತಂದ್ರೆ ಅದು ತುಂಬ ಅವರಿಗೆ ಡಿಸ್ಟರ್ಬೆನ್ಸ್ ಆಗ್ತಿತ್ತು, ಯಾಕಂದ್ರೆ ಹಲ್ಲು ಹೊರ ಹೀಗೆ ಸ್ಟ್ರೇಟ್ ಆಗಿತ್ತು ಹೊರಗೆ. ಸೊ ಅದು ಪಾಪ ಅವರ ತುಟಿಗೆ ಸಹ ತುಂಬ ಕಿರಿಕಿರಿ ಆಗ್ತಿತ್ತು. ಅದಕ್ಕೆ ಹೇಗೆ ಸಹ ಕನ್ವಿನ್ಸ್ ಮಾಡಿದ್ದೇನೆ, ಇವತ್ತು ಕೊಂಡೋಗ್ಬೇಕು. ಆ ಟೈಮಲ್ಲಿ ಇಂಪ್ಲಾಂಟ್ ಮಾಡಿದ್ದಾರೆ ಅವರ ಪೇರೆಂಟ್ಸ್, ಅಂದ್ರೆ ಒಂದು 40 ವರ್ಷ ಮುಂಚೆ. ಆಗ ಒಂದು ಎಷ್ಟು ಖರ್ಚಾಗಿತ್ತಾ ಗೊತ್ತಿಲ್ಲ. ಹಲ್ಲುದು ಟ್ರೀಟ್ಮೆಂಟಿಗೆ ಇಲ್ಲಿ ಅಂತೂ ತುಂಬಾನೇ ಎಕ್ಸ್ಪೆನ್ಸಿವ್, ಒಂದು 10 ಗ್ರಾಮ್ ಗೋಲ್ಡ್ ತಗೊಳ್ಬೋದು, ಅಷ್ಟು ಎಕ್ಸ್ಪೆನ್ಸಿವ್. ಆದ್ರೆ ಸಹ ಒಂದು ನಾವು ಇಲ್ಲಿ ಇರುವ ಕಾರಣ ಇಲ್ಲೇ ಮಾಡುದು ಒಳ್ಳೆ, ಯಾಕಂದ್ರೆ ಊರಲ್ಲಿ ಮಾಡಿ ಮತ್ತೆ ಪುನಃ ಎಂತ ಆಚೆ ಈಚೆ ಆದ್ರೆ ಕಷ್ಟ ಅಲ್ಲ. ಸೊ ಅದಕ್ಕೆ ಇಲ್ಲೇ ಮಾಡ್ತಿದ್ದೇನೆ. ಇನ್ನು ಇಂಪ್ಲಾಂಟ್ ಮಾಡ್ಲಿಕ್ಕೆ ಆಗುದಿಲ್ಲ, ಯಾಕಂದ್ರೆ ಅವ್ರಿಗೆ ಏಜ್ ಆಯ್ತಲ್ಲ, 53 ಇಯರ್ಸ್ ಆಯ್ತು, ಇನ್ನು ಇಂಪ್ಲಾಂಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಅದು ಅಷ್ಟು ಪೋರ್ಷನ್ ಹಲ್ಲನ್ನು ತೆಗೆದು ಸೆಟ್, ಫುಲ್ ಸೆಟ್ ಇಡ್ತಾರೆ ಅಂತ ಹೇಳಿದ್ರು.
ವೀಣಕ್ಕದು ಹಲ್ಲು ರಿಪೇರಿ ಮಾಡಲಿಕ್ಕೆ ಬಂದೇವೆ ಗ್ಯಾರೇಜಿಗೆ.
ಕ್ರೈ ಮಾಡಬಾರ್ದಂತೆ ನೋಡಿ, ಕ್ರೈ ಮಾಡಬೇಡಿ, ಕ್ರೈ ಮಾಡಿದ್ರೆ ಗುದ್ದಿ ತೆಗೆಯುವರು. ನಿನ್ನದೆಷ್ಟು ತೆಗಿಲಿ?
ನಿನ್ನದು ಮೂರು ಉಂಟಾ? ಇವರದ್ದು ಎದುರ್ದು ಮೂರು ಹಲ್ಲು ತೆಗಿತಾರೆ. ಅವರದ್ದು ಫೋಟೋ ತೆಗಿತಾರೆ, ಅದಕ್ಕೆ ಇವಳದು ಸಹ ತೆಗಿಬೇಕಂತೆ. ನಿನ್ನ ತೆಗಿತಾರೆ ಗುದ್ದಿ ಗುದ್ದಿ. ತೆಗಿಲಿ, ಒಂದು ಮೂರು ತೆಗಿಲಿ, ಇಲ್ಲದ್ರೆ ಬೇಜಾರಾಗ್ತದೆ ಡಾಕ್ಟರ್ಗೆ. ನೀ ಎಷ್ಟು ಸ್ಟ್ರಾಂಗ್ ಇದ್ದಿ ತೋರಿಸು. ಅಬ್ಬಾ, ಭಯಂಕರ ಮಸಲ್ಸ್.
ವೀಣಕ್ಕದು ಹಲ್ಲು ತೆಗೆದ ಖುಷಿಯಲ್ಲಿ ಇವತ್ತು ನಮಗೆ ಪಾಯಸ.
ನಾನು ಮಾತಾಡ್ತೇನೆ. ನಾನು ಐಸ್ ಕ್ರೀಮ್ ಅಲ್ಲಿ ಎಂತ ಫ್ಲೇವರ್ ಬೇಕು ನಿಮಗೆ?
ನನಗೆ ಒಟ್ಟಾರೆ ಐಸ್ ಕ್ರೀಮ್ ಸಿಕ್ಕಿದ್ರೆ ಸಾಕು, ಯಾವ ಫ್ಲೇವರ್ ಸಹ ನಡೀತದೆ, ನಾವು ಅಡ್ಜಸ್ಟ್ ಮಾಡಿಕೊಂಡು ತಿಂತೇವೆ. ನಮ್ಮ ಜೀವವೇ ಹಾಗೆ, ಅಡ್ಜಸ್ಟಿಂಗ್ ಜೀವ.
Coming right out.
ಎಂತ ಮಗ, ಯಾವುದು ಸ್ಕೂಪ್ ಅದು? ಯಾವುದು? ತೇಪ್ತಾಳೆ ತೇಪ್ತಾಳೆ ಹಾಕ್ತಾಳೆ. ಎಂತ ಮಗ ಅದು?
I have lot.
ರಾಗಿ ಮುದ್ದೆಯಾ?
I have lot of cups and I have lot of
Fish ice cream ನಿಮಗೆ ಬೇಕಿದ್ರೆ ಕಮೆಂಟ್ ಮೂಲಕ ಹೇಳಿ ಆಯ್ತಾ?
Fish ice cream ಅಲ್ಲ, ಸ್ಟ್ರಾಬೆರಿ ಐಸ್ ಕ್ರೀಮ್.
ಆಯ್ತಾನ ನೀನು? ಇವಳದು ಸ್ಟ್ರಾಬೆರಿ ಐಸ್ ಕ್ರೀಮ್ ಯಾರಿಗಾಸ ಬೇಕಿದ್ರೆ ಕಮೆಂಟ್ ಮೂಲಕ ಹೇಳಿ ಆಯ್ತಾ?
Vinaka, ಅಮ್ಮ, you think what video. Vinaka, ಎಂತ ಬೇಕು ಅಂಗಡಿಯಲ್ಲಿ? ಐಸ್ ಕ್ರೀಮ್ ಬೇಕಾ?
ಬೇಕು ನನಗೆ ಇದು ice cream, vanilla ice cream.
Meal ice cream.
Vanilla.
ಮೀಲಲ್ಲ ಮಾರ, ವೆನಿಲ್ಲ ವೆನಿಲ್ಲ.
ವೆನಿಲಾ ಇಲ್ಲ, ನನ್ನ ವೈಟ್ ಇಲ್ಲ, ಮಿಕ್ಸ್ ಮಾಡಿದ್ದೆ ಕಲರಲ್ಲಿ ಸರಿ.
ಪರ್ಪಲ್ ಯಾವುದಾದ್ರು ಒಂದು ಐಸ್ ಕ್ರೀಮ್ ಇದ್ರೆ ಕೊಡಿ.
ಪರ್ಪಲ್ ನಮ್ಮ ಅಡಿಯಲ್ಲಿ.
ಪಿಂಕ್ ಪಿಂಕ್ ಕೊಡಿ.
ಒಂದು ತಿಂಗಳಾದ ಮೇಲೆ ಪುನಃ ಕ್ಲಾಸ್ ಸ್ಟಾರ್ಟ್ ಆದದ್ದು. ಪೂಲ್ ಮೇಂಟೆನೆನ್ಸ್ಗೆ ಮಾಡ್ತಿದ್ರು, ಅದಕ್ಕೆ ಈಗ ಸ್ಟಾರ್ಟ್ ಆದದ್ದು ಕ್ಲಾಸ್. All the best Kiya.
ನಾನು ಜಂಪ್ ಮಾಡಿದೆ ಮಲ್ಲಿ, ಮತ್ತೆ ಕಿವಿ ಕೇಳುವುದಿಲ್ಲ.
ಕಿವಿ ಕೇಳುದ್ಲವ, ಒಳ್ಳೇದಾಯ್ತು ಬಿಡು. ಡೀಪ್ ಹೋಗ್ಬೇಡ ಮಿನಿ.
ನಾನು ಡೀಪ್ ಹೋಗ್ತೇನೆ, ಮತ್ತೆ ನಾನು ಎಂತ ಮಾಡುದು? ನಾನು ಇಂಥ ಡೀಪ್ ಹೋಗುದು.
ವೆರಿ ಗುಡ್. ಸರಿಗೆ ಹೇಳ್ತಿದ್ದಾಳೆ, ಅಲ್ಲಿ ಒಂದು ಶಾರ್ಕ್ ಉಂಟು, ಅದಕ್ಕೆ ನನಗೆ ಸ್ವಿಮ್ಮಿಂಗ್ ಮಾಡ್ಲಿಕ್ಕೆ ಬೇಡ ಅಂತೇಳಿ. ಅದಕ್ಕೆ ಸರ್ ಹೋಗಿದ್ದಾರೆ, ಎಲ್ಲಿ ಉಂಟು ಶಾರ್ಕ್, ನಾನು ಅದನ್ನು ಕೊಂದು ಬರ್ತೇನೆ ಅಂತೇಳಿ ಹುಡುಕ್ತಾ ಇದ್ದಾರೆ ಇಬ್ಬರು. ರ್ಯಾಡಿಸನ್ ಬ್ಲೂ ಹೋಟೆಲ್ ಅಲ್ಲಿ ಶಾರ್ಕ್ ಬೇರೆ. ಈಗ ಸ್ವಿಮ್ ಮಾಡಿ ಹಾರಿಸ್ತಿದ್ದಾರೆ.
ಸರಿ, ನಿನಗೆ ಬರ್ತಾ ಉಂಟು.
ಹುಡುಕ್ಲಿಕ್ಕೆ ಹೋಗಿದ್ದಾಳೆ ಶಾರ್ಕ್ ನೋಡಿ. ಅವ್ರು ಎಲ್ಲಿ ಉಂಟು ಶಾರ್ಕ್ ಮೆಲ್ಲ. ಅವಳಿಗೀಗ ಕೋಪದಲ್ಲಿದ್ದಾಳೆ ಅವಳು, ಕೂಗಿ ಕೂಗಿ ಬಚ್ಚಿ ಬರ್ಲಿ ಅವಳು. ಎರಡು ಬೈದ್ರು ಅವಳಿಗೆ. ಈಗ ಹಾಕ್ತಾರೆ ಬಂಗುಡೆಯನ್ನು ನೀರೊಳಗೆ.
2, 3, 4, 5, 6, 7, 8, 9, 10.
ಒಳಗಿದ್ದಾಳೆ, ನೀರೊಳಗಿದ್ದಾಳೆ.
What happened? Nothing. Please sit down. Give me five. Nothing. Nothing. Very good. خلاص. No, no, no. Sit. Don't go to your mom. Sit.
ಅಮ್ಮ ಹತ್ರ ಹೋಗ್ಲಿಕ್ಕೆಲ್ಲ, ಅಲ್ಲೇ ಕುತ್ಕೊ ಹೇಳ್ತಿದ್ದಾರೆ.
Smile.
ಇಂಥ ಸರೇ ಬೇಕು ಮಕ್ಕಳಿಗೆ, ಇಲ್ಲಾಂದ್ರೆ ಭಾರಿ ಕಷ್ಟ ಉಂಟು.
You smile again?
ಹಾ, ಇದು ಬೆಸ್ಟ್. ಎರಡು ಬೈಬೇಕು. ಒಂದು ಸೊಂಟೆ ತಂದ್ರೆ ಸೊಳ್ಳೆ, ಸೊಂಟೆಯಲ್ಲಿ ಎರಡು ಕೊಡ್ಬೇಕು. ರೈಲು ಬಂಡಿ ಹೋಗ್ತಾ ಉಂಟು. ಎಲ್ಲಿದು ರೈಲ್ ಇದು? ಪಡೀಲ್ದು ರೈಲ ಹೊರಟಿದೆ ರೈಲು ಬಂಡಿ.
Your hand here. Shoulder head.
ಕೈ ಇಡು. ಇವಳೊಬ್ಬಳು. ಇನ್ನು ಸೊಂಟೆ ತರಬೇಕು ನಾನು. ರೈಲು ಗಡಿ ಗಡಿ ಆಫ್ ಟ್ರ್ಯಾಕ್ ಹೋಗ್ತದೆ ಬಿಟ್ರೆ ಎಲ್ಲ ಚಿಟ್ಟಿ ಪಿಟ್ಟಿ ರೈಲು ಹೊರಟಿತು ರೈಲು. ಜಂಪ್ ಮಾಡ್ಲಿಕ್ಕೆ ಕಿಯಾರ ಹೆದರ್ತಾಳೆ, ಹೆದರ್ತಿದ್ದಾಳೆ, ಹೆದರ್ತಿದ್ದಾಳೆ. ಬಾಬಾ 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 ಸರ್ ಅನ್ ಕರೀತಿದ್ದಾಳೆ. ಯಾರಾದರೂ ಬನ್ನಿರಾ. ಆ, ವೆರಿ ಗುಡ್. ಕಿಯಾ, ಕಿಯಾ, ಸ್ವಲ್ಪ ಕರೀರಿಯಾ ಕಿಯಾ ಕಿಯಾ ಅಂತ.
ಕಿಯಾ, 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 ಕಿಯಾ. ಆಚೆ ಹೋಗಿ ತೆಗೆಯೋಣ ಹೋಗುತ್ತಾ? ಕಿಯಾ, ಅಲ್ಲಿ ತೆಗಿತಾ ಇದ್ದಾರೆ. ಕಿಯಾ, ಕಿಯಾ.
ವಾಕ್, ಓಡ್ಲಿಕ್ಕಿಲ್ಲ ಜಾಸ್ತಿ. ಹಾ, ಮೆಲ್ಲ ಮೆಲ್ಲ. ಏ, ನಿನ್ನ ಸ್ವಿಮ್ಮಿಂಗ್ ಪೂಲ್ ನೀರ್ಗಿಂತ ನಿನ್ನ ಕಣ್ಣೀರೇ ಜಾಸ್ತಿ ಆದಾಗ ಉಂಟು. ನೀರು ಸ್ವಲ್ಪ ಕಮ್ಮಿ ಇತ್ತು ಸ್ವಿಮ್ಮಿಂಗ್ ಪೂಲಲ್ಲಿ, ನೀನು ಕೂಗಿ ಕೂಗಿ ಜಾಸ್ತಿ ಮಾಡಿಬಿಟ್ಟಿ.
ಯಾಕದು ಹಲ್ಲು ತೆಗೆದ್ರು, ಮೂರು ಹಲ್ಲು ತೆಗೆದ್ರು, ಒಟ್ಟಿಗೆ ತೆಗೆದ್ರು. ಊರಲ್ಲೆಲ್ಲ ಒಂದೊಂದು ಹಲ್ಲು ತೆಗೆಯುವುದಲ್ಲ ಇದು. <laughs> ನನಗೆ ಗೊತ್ತಿಲ್ಲ, ಮೇ ಬಿ ಅವ್ರು ಕರೆಕ್ಟ್ ಇರುವರ, ನನಗೆ ಏನ ಸ್ವಲ್ಪ ಹೆದರಿಕೆ ಆಯಿತು. ಪಾಪ ಅವರಿಗೆ ಎಷ್ಟು ನೋವಾಗಿರ್ಬೋದಾ. ಆ ಸ್ಕ್ರೂ ಅಂದರೆ ತುಂಬ ವರ್ಷದಿಂದ ಅಲ್ಲೇ ಇದ್ದ ಸ್ಕ್ರೂ ಅಲ್ಲ, ಸೊ ಸರೀ ದೊಡ್ಡ ಸ್ಕ್ರೂ ಅದು. ಆಗೆಲ್ಲ 30 ವರ್ಷ ಮುಂಚೆ ದೊಡ್ಡ ದೊಡ್ಡ ಸ್ಕ್ರೂ ಹಾಕ್ತಿದ್ರಲ್ಲ, ಈಗೆಲ್ಲ ಸಪುರ ಸ್ಕ್ರೂ ಬಂದಿರ್ಬೋದು. ಬಟ್ ದೊಡ್ಡ ಸ್ಕ್ರೂ ಹಾಕಿದ್ರಿಂದ ಅದು ಸರಿ ಹೊಟ್ಟೆ ಆಗಿತ್ತು. ಸೊ ಸ್ಟಿಚ್ ಮಾಡಿದ್ದಾರೆ. ಒಂದು ತುಂಬ ಸ್ಟಿಚ್ ಬಿದ್ದಿದೆ, ಒಂದು ಐದಾರು ಸ್ಟಿಚ್ ಉಂಟು ಇಲ್ಲಿ ಎದುರಲ್ಲಿ. ಸೊ ಹೊಟ್ಟೆದ್ದ ಪ್ಲೇಸಲ್ಲೆಲ್ಲ ಸ್ಟಿಚ್ ಮಾಡಿದ್ದಾರೆ. ಅದು ಫುಲ್ ಬ್ಲೀಡಿಂಗ್ ಆಗ್ತಾ ಉಂಟು, ತೋರಿಸ್ಲಿಕ್ಕೆ ಆಗುದಿಲ್ಲ. ಪಾಪ ಅವರಿಗೆ ಸಹ ಅನ್ಕಂಫರ್ಟೇಬಲ್ ಆಗ್ತದೆ. ಸೊ ಮುಖ ಬಾಯಿ ಗಾಗಲ್ ಮಾಡ್ಲಿಕ್ಕೆ ಹೇಳಿದ್ರು, ಒಂದು ನಾಲ್ಕೈದು ಸರ್ತಿ ಗಾಗಲ್ ಮಾಡಬೇಕು. ಮತ್ತೆ ಎಂತ ಸಹ ಬಿಸಿ ತಿನ್ಲಿಕ್ಕೆ ಇಲ್ಲ, ಯಾಕಂದ್ರೆ ಸ್ಟಿಚ್ ಉಂಟಲ್ಲ, ಎಂತ ಸಹ ಬಿಸಿ ತಿನ್ಲಿಕ್ಕೆಲ್ಲ. ಕೋಲ್ಡ್ ತಿನ್ಲಿಕ್ಕೆ ಪಾಪ ಅವರಿಗೆ ಶೀತ. <laughs> ಸೊ ಎಂತ ಸಹ ಕೊಡುವ ಹಾಗಿಲ್ಲ. ಅದಕ್ಕೆ ಪಾಯಸ ಮಾಡಿದ್ದೇನೆ. ಪಾಯಸ ಸ್ವಲ್ಪ ಕೋಲ್ಡ್ ಮಾಡಿ ಕೊಡ್ತೇನೆ. ಕೋಲ್ಡ್ ಅನ್ನು ಹೆಚ್ಚು ಕೋಲ್ಡ್ ಅಲ್ಲ, ಸ್ವಲ್ಪ ಕೋಲ್ಡ್ ಮಾಡಿ ಅವರು ಹಾಗೆ ತಿನ್ಲಿ, ಆಗ ಸ್ವಲ್ಪ ಸೂದಾಗ್ಬೋದು. ಅದು ಈಗ ತೆಗ್ದದಲ್ಲ, ಸೊ ತುಂಬ ಬ್ಲೀಡಿಂಗ್ ಆಗ್ತಾ ಉಂಟು. ಸೊ ಈಗ ಪೇನ್ ಕಿಲ್ಲರ್ಸ್, ಆ್ಯಂಟಿಬಯೋಟಿಕ್ಸ್ ಎಲ್ಲ ಉಂಟು. ಇನ್ನೂ ಒಂದು ವಾರ ಬಿಟ್ಟು ಬರ್ಲಿಕ್ಕೆ ಹೇಳಿದ್ದಾರೆ. ಸೊ ಒಂದು ವಾರ ಬಿಟ್ಟು ಇನ್ನು ಅವರನ್ನು ತೋರಿಸ್ಲಿಕ್ಕೆ, ಅಷ್ಟರವರೆಗೆ ಅದು ಗುಣ ಆಗಬೇಕು, ಸ್ಟಿಚ್ ಎಲ್ಲ ಒಳ್ಳೆ ಗುಣ ಆಗಬೇಕು. 5 ದಿನ ಆದ ಮೇಲೆ ಸ್ಟಿಚ್ ತೆಗಿತಾರೆ.
ಸೊ ಹೋಪ್ಫುಲಿ ಬೆಟರ್ ಆದರೆ ಒಳ್ಳೆ, ಬೇಗನೆ ಬೆಟರ್. ಯಾಕಂದ್ರೆ ಅವ್ರಿಗೆ ಶುಗರ್ ಎಂತ ಸಹ ಇಲ್ಲ, ಅದರಿಂದಾಗಿ ಮೂರು ಹಲ್ಲು ಒಟ್ಟಿಗೆ ತೆಗೆದ್ರು. ಯಾವ ಊರುದು ನೀರುಳ್ಳಿ ಅಂತ ಗೊತ್ತಿಲ್ಲ ಮಾರೆ. ನಾನು ಮದ್ವೆಗೆ ಸಮೇತ ಇಷ್ಟು ಕೂಗ್ಲಿಲ್ಲ. ಎರಡು ನೀರುಳ್ಳಿ ಕಟ್ ಮಾಡುವಾಗ ಅಷ್ಟು ಕೂಗಿದೆ ನಾನು. ಮದ್ವೆಗೆ ಸಮೇತ ಒಪ್ಪಿಸಿಕೊಡುವಾಗ ಇಷ್ಟು ಕೂಗಿರ್ಲಿಲ್ಲ. ಎರಡು ನೀರುಳ್ಳಿ ಉಂಟು, ಇಷ್ಟು ಚಿಕ್ಕ, ಆದ್ರೆ ಒಳ್ಳೆ ಸ್ಟ್ರಾಂಗ್ ಉಂಟು, ಘಾಟ್ ಘಾಟ್. ನೀರುಳ್ಳಿ ಒಂದು ಎಲ್ಲಿಂದ ಬಂದಿದ್ದ. ನಮ್ಮ ಮಂಗಳೂರಿನ ಸ್ಟೈಲ್ದು ಕೋರಿ ರೊಟ್ಟಿ ಮಾಡ್ತಿದ್ದಾನೆ ಆಯ್ತಾ. ಇದು ಡೀಟೇಲ್ಡ್ ರೆಸಿಪಿ ನನ್ನ ರೆಸಿಪಿ ಚಾನಲಲ್ಲಿ ಹಾಕ್ತೇನೆ, ಬೇಕಿದ್ರೆ ಇದರ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡ್ತೇನೆ ಆಯ್ತಾ. ಈ ಬಿಸಾಲೆ ಮತ್ತೆ ಈ ಕೈಲುಂಟಲ್ಲ, ನಾನು ಊರಿಂದಲೇ ಬರುವಾಗ ತಕೊಂಡು ಬಂದದ್ದು. ಸಾಧಾರಣ 2 ವರ್ಷ ಆಗ್ತಾ ಬಂತು ಇದಕ್ಕೆ. ಕೋರಿ ರೊಟ್ಟಿ ಎಲ್ಲರ ಫೇವ್ರೇಟ್ ಮನೆಯಲ್ಲಿ. ಹೇಗೆ ಆಗಿದೆ ನಾನು?
ಸೂಪರ್ ಆಗಿದೆ.
ಒಳ್ಳೆಯದಾ?
ಭಾರಿ ಒಳ್ಳೆಯದು.
ಸೂಪರ್ ಆಯ್ತು.
ಸೂಪರ್ ಆಯ್ತಾ?
Please chicken. First chicken.
ಖಾರ ಆಗ್ತದೆ.
ಫಸ್ಟ್ ಕೋರೊಟ್ಟಿ ತಿನ್ನ, ಚಿಕನ್ ಅಂತೆ.
ಇಲ್ಲ. ರೊಟ್ಟಿ ತಿನ್ನಿ.
ಹೌದೇ, ಕೋಳಿ ಎದರಿ ಹೋಗ್ಬೋದು ಮೆಲ್ಲ. ಹೇಗುಂಟು ಮಗ? ಇದಾ? ಓಕೆ. ಎಲ್ಲರ ಫೇವ್ರೇಟ್ ಕೋರೊಟ್ಟಿ ಇವತ್ತು. ಈ ರೆಸಿಪಿಯನ್ನು ನಾನು ನನ್ನ ರೆಸಿಪಿ ಚಾನಲಲ್ಲಿ ಹಾಕ್ತೇನೆ ಆಯ್ತಾ. ಆಲ್ರೆಡಿ ಹಾಕಿ ಆಗಿದೆ, ಚೆಕ್ ಮಾಡಿ, ಟ್ರೈ ಮಾಡಿ, ಗಟ್ಟಿ ಬ್ಯಾಟಿಂಗ್ ಮಾಡಿ, ಸೂಪರ್ ಆಗಿರ್ತದೆ. ಊರಿನವ್ರದ್ದೆಲ್ಲರದ್ದು ಸಹ ಫೇವ್ರೇಟ್ ರೆಸಿಪಿ ಅಲ್ಲ ಕೋರೊಟ್ಟಿ ಅಂತ ಹೇಳಿದ್ರೆ. ಡಯಟ್ ಮಾಡುವವರಿರ್ಲಿ ಮಾಡದವರಿರ್ಲಿ ಎಲ್ಲ ಸಹ ಎರಡು ಸತಿ ಊಟ ಮಾಡ್ತೇವೆ ಅಲ್ಲ. ನಾನಂತೂ ಇವತ್ತು ಡಯಟನ್ನು ಬದಿಗಿಟ್ಟು ಸರಿ ತಿನ್ಬೇಕು ಕೋರೊಟ್ಟಿ. ಇವತ್ತು ಡಯಟ್ ಬದಿಗಿಟ್ಟು ಗಟ್ಟಿ ಊಟ ಮಾಡೋದು. ಯಾರು ಸಹ ಹೊರದೇಶದಲ್ಲಿ ಇರಲಿ, ಅವರಿಗಂತೂ ಇದು ಫೇವ್ರೇಟ್ ರೆಸಿಪಿ ಆಯ್ತಾ. ಇದು not so common recipe ಹೊರದೇಶದಲ್ಲಿ ಇರೋರಿಗೆ. ಆದರೆ ಇದು ತಿನ್ನುವಾಗಂತೂ ಕಣ್ಣಲ್ಲಿ ಸಹ ಬಾಯಲ್ಲಿ ಸಹ ಒಟ್ಟಿಗೆ ನೀರು ಬಂದು ಬಿಡ್ತದೆ. ಇದು ನನ್ನ ಹಸ್ಬೆಂಡ್ ಮ್ಯಾನೇಜರ್ ಅವರಿಗೆ ಕೊಟ್ಟದ್ದು, ಇರಾಕ್ದು ಚಾಕ್ಲೇಟ್ ಅಂತೆ. ಒಳಗೆ ನೋಡುವ ಹೇಗೆ ಉಂಟು. ಸ್ವೀಟಾ? ಓಕೆ, ಸ್ವೀಟ್ ಅಂತೆ. ಡೆಸರ್ಟಾ, ಸ್ವೀಟಾ, ಚಾಕ್ಲೇಟಾ, ಯಾವುದೋ ಒಂದು ಸಿಹಿ ಪೇದ್ರೆ ಆಯಿತು. ಹೀಗೆ ಉಂಟು. ಇದರಲ್ಲಿ ಅರ್ಧ ಕೆಜಿ ಪಿಸ್ತಾ ಉಂಟು, ಪಿಸ್ತಾ. ತಿಂದು ನೋಡುವ.
ಡಿಫ್ರೆಂಟ್ ಉಂಟು, ಲೋಡೆಡ್ ವಿತ್ ಪಿಸ್ತಾ, ಒಳ್ಳೆ ಉಂಟು. 5 ದಿನ ಆಯಿತು ವೀಣಕ್ಕಗೆ ಹಲ್ಲೆಲ್ಲ ತೆಗೆದು ಸ್ಟಿಚ್ ಹಾಕಿ. ಅವರಿಗೆ ಸಾಲ್ಟ್ ವಾಟರಲ್ಲಿ ಗಾಗಲ್ ಮಾಡಲಿಕ್ಕೆಲ್ಲ ಹೇಳಿದರು. ಒಳ್ಳೆ ಪ್ರೋಗ್ರೆಸ್ ಉಂಟು, ಒಳ್ಳೆ ಬೇಗನೆ ಗುಣ ಆಯಿತು ಅವರ ನಿಜ್ಜಿ ಎಲ್ಲ. ಇವತ್ತು ಡಾಕ್ಟರ್ ಹತ್ರ ಹೋಗ್ಲಿಕ್ಕೆ ಉಂಟು. ಸೊ ನೋಡಿ ಅಂತೆ, ಒಳ್ಳೆ ಗುಣ ಆಗಿದೆ, ನಿಜ್ಜಿ ಎಲ್ಲ ಒಳ್ಳೆ ಗುಣ ಆಗಿದೆ. ಈಗ ಬ್ಲೀಡಿಂಗ್ ಎಲ್ಲ ಎಂತ ಸಹ ಇಲ್ಲ, ಒಳ್ಳೆ ಸೇರಿದೆ. ಇನ್ನು ಸ್ಟಿಚ್ ತೆಗೆದ್ರೆ ಆಯಿತು. ಇವತ್ತು 6:30ಗೆ ಬರಲಿಕ್ಕೆ ಹೇಳಿದ್ದಾರೆ ಡಾಕ್ಟರ್. ಸೊ ಹೋಗ್ತಾ ಇದ್ದೇವೆ ನಾನು ಹಾಗೂ ವೀಣಕ್ಕ. ಎಲ್ಲ ಪತ್ತಿದೆ.
ಎರಡು ಸಲ ಮಾಡಿದ್ರು.
ಹಾಂ, ಇಲ್ಲ ಇಲ್ಲ, ಈಗ ಸರಿ ಆಯ್ತು. ಸ್ಟಿಚ್ ಸಹ ತೆಗೆದ್ರು ಇವತ್ತೇ. ನೋವುಂಟಾ?
ಥರ ನಾವು ಹೋಮ್ವರ್ಕ್ ಇದು ನೋಟ್ಬುಕ್ಕಲ್ಲೆಲ್ಲ ಹೇಳ್ತಾರೆ ಎಂತೆಲ್ಲ ಮಾಡಲಿಕ್ಕೆ ಅಂತೇಳಿ ಈ ವಾರ. ಸೊ ಈ ವಾರ ಇದು ಲಿಸ್ಟ್ ಕೊಟ್ಟಿದ್ದಾರೆ, ಇದೆಲ್ಲ ಮಾಡಬೇಕು. Workbook page 16 and 17 and literacy notebook. Literacy ಅಂತೆ, ನಮಗೆ LKGಯಲ್ಲಿರುವಾಗ ಲಿಟ್ರಸಿ ಇದು ಸ್ಪೆಲ್ಲಿಂಗ್ ಸಮೇತ ಗೊತ್ತಿರಲಿಲ್ಲ. Letter to letters and write the letters. So ಇದು ಬುಕ್ಕಲ್ಲಿ ಉಂಟು, ಇದು ಮಾಡಿ ಆಯಿತು ಅವಳದು. ಫಸ್ಟು ಹೋಮ್ವರ್ಕ್ ಮುಗಿಸಿ ಬಿಡುದು. ಹಾಂ, ಇವಳ ಇನ್ಸೆಕ್ಟ್ ನೋಡಿ ಅಂತೆ, ಚಂದ ಉಂಟು, ಅಗಾಲ ಬಾಯ್ದು ಇನ್ಸೆಕ್ಟ್. ಇದು ಹೋಮ್ವರ್ಕ್ ಬರೆದು ಕೊಡ್ತಾರೆ ಮೇಲೆ CE ಮತ್ತು H ಇವರ ಕೆಳಗೆ ಬರೆದುಕೊಂಡು ಹೋಗ್ಲಿಕ್ಕೆ. ಇಲ್ಲಿ ರನ್ನಿಂಗ್ ಲೆಟರ್ಸ್, ಕರ್ಸಿವ್ ಲೆಟರ್ಸ್ ಅಲ್ಲ ಊರಿನಾಗೆ. ಮತ್ತು ಆ ಲೆಟರ್ದು ರಿಲೇಟೆಡ್ ಮೂರು ಆಬ್ಜೆಕ್ಟ್ ಡ್ರಾ ಮಾಡಲಿಕ್ಕೆ, ಮೂರೆಲ್ಲ ನಾಲ್ಕು ಸಹ ಮಾಡ್ಬೋದು, ನಾವು ಮೂರು ಮಾಡಿದೆವು. ಸೈಟ್ ವರ್ಡ್ಸ್ ಕಲಿಸ್ತಿದ್ದಾರೆ. ಹಿ ಹಿ ಎಲ್ಲಿ ಎಲ್ಲಿ ಉಂಟು ಪಿಂಕ್ ಕಲರ್ ಹಾಕಿ ಇಲ್ಲಿ ಸರ್ಕಲ್ ಮಾಡಲಿಕ್ಕೆ. ಸೊ ಇದು ಸಹ ಹೋಮ್ವರ್ಕ್ ಆಯಿತು. ಇದರಲ್ಲಿ page number 16 and 17. H H ಬರ್ದಾಯ್ತು ಅವಳದು. ರನ್ನಿಂಗ್ ಲೆಟರ್ H ಇದು. ಕರ್ಸಿವ್ ಲೆಟರ್ H ಭಾರಿ ಚಂದ, ಕರ್ಸಿವ್ ಲೆಟರ್ಸ್ ಚಂದ. ಮಾತ್ರ ಇಲ್ಲಿ ರನ್ನಿಂಗ್ ಲೆಟರ್ಸೇ ಕಲಿಸೋದು ಮಕ್ಕಳಿಗೆ.
ಹೋಗಿ ಬಂದೆವು. ವೀಣಕ್ಕದು ಸ್ಟಿಚ್ ಎಲ್ಲ ತೆಗೆದ್ರು. ಈಗ ಸ್ವಲ್ಪ ಬ್ಲೀಡಿಂಗ್ ಉಂಟು ಹಾಗೂ ಸ್ವಲ್ಪ ಅವ್ರಿಗೆ ನೋವು ಸಹ ಉಂಟು. ಆ್ಯಂಟಿಬಯೋಟಿಕ್ಸ್ ಇನ್ನೂ 2 ದಿನ ಉಂಟು, ಕಂಟಿನ್ಯೂ ಮಾಡಲಿಕ್ಕೆ ಹೇಳಿದ್ದಾರೆ. ಆ ಕೋರ್ಸ್ ಕಂಪ್ಲೀಟ್ ಮಾಡಿದ ನಂತರ ಸ್ವಲ್ಪ ಬೆಟರ್ ಫೀಲ್ ಆಗ್ಬೋದು. ಸೊ ಈಗ ಸ್ವಲ್ಪ ಬೆಟರ್ ಇದ್ದಾರೆ, ಬಟ್ ಹೆಚ್ಚು ಮಾತಾಡ್ಲಿಕ್ಕೆ ಆಗುದಿಲ್ಲ. ಈಗ ಸ್ಟಿಚ್ ತೆಗ್ದದಷ್ಟೇ ಅಲ್ಲ. ಸೊ ಸ್ವಲ್ಪ ಇನ್ನು ಒಂದು ಒಂದು ದಿನ ಬಿಟ್ಟು ಒಳ್ಳೆ ಉಪ್ಪು ನೀರಲ್ಲಿ ಗಾಗಲ್ ಮಾಡಿದರೆ ಸ್ವಲ್ಪ ಬೆಟರ್ ಆಗ್ತದೆ. ಬರ್ಡೇಗೆ ವಿಶ್ ಮಾಡಲಿಕ್ಕೆ ರಿಕ್ವೆಸ್ಟ್ ಬಂದಿದೆ. ಪ್ರಫುಲ್ಲ ಸೋಮನಾಥ ಇವರ ಬರ್ಡೇ 26 ಸೆಪ್ಟೆಂಬರ್ಗೆ. ಹ್ಯಾಪಿ ಬರ್ಡೇ ಪ್ರಫುಲ್ಲರವರೇ. God bless you with all good health, wealth and happiness always. 22nd ಸೆಪ್ಟೆಂಬರ್ಗೆ 22nd birthday, ಅಮೂಲ್ಯನ 22nd birthday. Happy birthday, Amulya. God bless you with all good health, wealth and happiness always.
ಇವಳ ಅವಸ್ಥೆ ನೋಡಿ ಅಂತೆ, ಕಂಬನ್ನು ಸುತ್ತಿ ಇಟ್ಟಿದ್ದಾಳೆ, ನೆಕ್ ಪಿಲ್ಲೋನ ಹಾಕಿ ಕುತ್ಕೊಳ್ಳಿದ್ದಾಳೆ. ಏನ್ ಮಗ, ಕೊಲ್ಪಿಡ್ದಿದ್ದ?
ನಂಗೆ ಇಷ್ಟ.
ಇಷ್ಟ ಆದ್ರೆ ಹಾಕಿಕೊಂಡು ಕುತ್ಕೊಳ್ಳುದು ಅಷ್ಟೇ. ಬರ್ಡೇಗೆ ವಿಶ್ ಮಾಡ್ಲಿಕ್ಕುಂಟು. ಓಕೆ, 28 ಸೆಪ್ಟೆಂಬರ್ಗೆ ಆಯುಷ್ ಮಲ್ಯನ birthday. Happy birthday, Ayush. God bless you with all good health,
Well, happy, happy, happy Happy birthday to you.
always.
Happy birthday to you. Happy birthday, happy birthday. I love you. Happy birthday. Happy birthday to you. Yeah!
ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ, ಆಯ್ತಾ? ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಒಳ್ಳೆ ಗುಡ್ ನ್ಯೂಸ್ ಉಂಟು, ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ತೇನೆ, ಆಯ್ತಾ? ಸೊ ಅದು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೇನೆ ಎಂತ ಗುಡ್ ನ್ಯೂಸ್ ಉಂಟು ಅಂತೇಳಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೇನೆ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವ. ಅಷ್ಟರಿಗೆ take care, bye bye.
Here we meet once again.